ಅವರು ಜೈಲಿಗೆ ಹೋಗಿರೋದು ಮತ್ತು ನಮ್ಮ ಏನು ಕನ್ನಡಿಗರಿಗೆ, ನಮ್ಮ ನಾಡಿನ ಜನತೆಗೆ ಉದ್ಯೋಗ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಹೋರಾಟನ ಹಮ್ಮಿಕೊಂಡು ಬಂದಿರ್ತಕ್ಕಂಥದ್ದು. ಹಾಗಾಗಿ ಇವತ್ತ ನಮ್ಮ ನಾಡಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿನ ಇವತ್ತ ಜೈಲಲ್ಲಿ ಕೂರಿಸಿದ್ದಾರೆ. ಯಾವ್ದೋ ಒಂದು ಲೂಟಿ ಮಾಡೋ ಅಂತ ಅಧಿಕಾರಿ ವರ್ಗ ಇರ್ಬೋದು, ಯಾವ್ದೋ ಒಬ್ಬ ರಾಜಕಾರಣಿಗಳು ಇರ್ಬೋದು, ಅವ್ರು ಯಾವ್ದೇ ಒಂದು ಲೂಟಿ ಮಾಡಿದ್ರು ಸಹ ಅವ್ರಿಗೆ ಯಾವ್ದೇ ಒಂದು ಕೆಲಸ ಜೈಲಿಗೆ ಕಳ್ಸಲ್ಲ. ಇವತ್ತು ನಾಡಿನ ಪರವಾಗಿ ಹೋರಾಟ ಮಾಡೋ ಅಂತ ವ್ಯಕ್ತಿಗಳನ್ನ ಜೈಲಿಗೆ ಕಳ್ಸೋ ಅಂತ ಕೆಲಸ ಮಾಡ್ತಾ ಇದೆ. ಇದು ಖಂಡನೀಯ. ಅದರಲ್ಲಾಗಿ ಮುಂದಿನ ದಿನಗಳಲ್ಲಿ ತಕ್ಷಣವೇ ಏನಾದ್ರು ನಾರಾಯಣಗೌಡರನ್ನ ಬಿಡುಗಡೆಗೊಳಿಸ್ತಿಲ್ಲ ಅಂದ್ರೆ ಜಿಲ್ಲಾದ್ಯಂತ ಹಾಸನ ಜಿಲ್ಲಾ ಬಂದ್ಗೆ ನಾವು ಕರೆ ಕೊಡ್ಬೇಕಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ಎಲ್ಲಾ ಜಿಲ್ಲಾ ಕೇಂದ್ರದಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ ಸಹ ಇಡೀ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಇಷ್ಟೊಂದು ಹೋರಾಟಕ್ಕೆ ಕಾರಣ ಅಂದ್ರೆ ಅದು ನಾರಾಯಣಗೌಡರ ಮೇಲೆ ಇರ್ತಕ್ಕಂಥ ಹೋರಾಟದ ಮೇಲೆ ಇರ್ತಕ್ಕಂಥ ಪ್ರೀತಿ, ಅಭಿಮಾನ ಹೊರತು ಬೇರೆ ಏನಿಲ್ಲ. ಹಾಗಾಗಿ ಇವತ್ತೇನು ಬಂದು ಕರೆ ಕೊಟ್ಟಂತ ಎಲ್ಲ ಬಂದಿರ್ತಕ್ಕಂಥ ಹೆಮ್ಮೆ ದಿನ ಬಂದ್ಗೆ ಯಶಸ್ಸುಗೊಳಿಸೋದಕ್ಕೆ, ಯಾಕಂದ್ರೆ ನಮ್ಮೂರ್ನವರು, ನಮ್ಮ ಹುಟ್ಟೂರ್ನವರು ನಾರಾಯಣಗೌಡರು. ಇವತ್ತೇನಾದ್ರೂ ಬೆಂಗಳೂರಿನಲ್ಲಿ ನಮ್ಮ ನಮ್ಮ ಸಹೋದರರೆಲ್ಲ ಕೆಲಸಕ್ಕೆ ಹೋಗ್ತಾ ಇರೋದು ಬೆಂಗಳೂರಿಗೆ. ಯಾಕೆ ಅವ್ರಿಗೆ ರಕ್ಷಣೆ ಕೊಡ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಅನ್ನೋದು ನಾರಾಯಣಗೌಡರು. ಯಾಕಂದ್ರೆ ಅಲ್ಲೆಲ್ಲ ಹೆಚ್ಚಿನ ಭಾಗದಲ್ಲಿ ಕನ್ನಡಿಗರೇ, ನಮ್ಮ ಹಳ್ಳಿ ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥವ್ರು ಎಲ್ಲ ಕನ್ನಡಿಗರೇ. ಇವತ್ತ ನಾವು ಬೆಂಗಳೂರಲ್ಲಿ ಕೆಲಸ ಮಾಡಕ್ ಹೋಗ್ತೀವಿ, ಅಲ್ಲಿ ತಮಿಳರು, ತೆಲುಗರು, ಹಿಂದಿಗಳು ಇವ್ರದ್ದು ದಬ್ಬಾಳಿಕೆ ತುಂಬಾ ಆಗಿದೆ. ಅದನ್ನ ಮೆಟ್ಟಿ ನಿಲ್ತಕ್ಕಂಥ ಆ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತ ನಾರಾಯಣಗೌಡರ ಮೇಲೆ ಇವತ್ತ ಅವ್ರನ್ನ ಜೈಲಿಗೆ ಕಳ್ಸಂತ ಕೆಲಸ ಮಾಡಿದ್ದಾರೆ. ಅವ್ರೇನು ಯಾವುದೇ ದರೋಡೆ ಮಾಡಿಲ್ಲ, ಯಾವುದೇ ಕೊಲೆ ಮಾಡಿಲ್ಲ, ಯಾವುದೇ ಕ್ರಿಮಿನಲ್ಗೆ ಇದು ಮಾಡಿಲ್ಲ. ನಮ್ಮ ನಮ್ಮ ನಾಡಿನಲ್ಲಿರ್ತಕ್ಕಂಥ, ನಮ್ಮ ಭಾಷೆಗೆ ಗೌರವ ಕೊಡದಲ್ಲಿರ್ತಕ್ಕಂಥ ಆಂಗ್ಲ ನಾಮಫಲಕಗಳನ್ನ ಹಾಕಿರ್ತಕ್ಕಂಥ ಬೋರ್ಡ್ಗಳನ್ನ ತೆರವುಗೊಳಿಸಿ ಅಂತ ಹೇಳಿದಕ್ಕೆ ಇವತ್ತ ನಾರಾಯಣಗೌಡರ ಮೇಲೆ ಮೊಕದ್ದಮೆ ಹಾಕಿ ಜೈಲಿಗೆ ಕಳ್ಸಂತ ಕೆಲಸ ಮಾಡಿದ್ದಾರೆ. ಆದ್ರೆ ಇವತ್ತು ಇಡೀ ನಾಡಿನ ಜನತೆ ಎಲ್ಲರೂ ಸಹ ಇವತ್ತ ನಾರಾಯಣಗೌಡರ ಪರವಾಗಿದ್ದಾರೆ. ಅದಕ್ಕೆ ಉದಾಹರಣೆ ಅಂದ್ರೆ ಇವತ್ತು ಅರಸೀಕೆರೆ ತಾಲೂಕಿನ ಜನತೆ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಬೆಂಬಲ ಕೊಡೋದ್ರ ಮುಖಾಂತರ ಇವತ್ತ ನಾರಾಯಣಗೌಡರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸನ ಅರಸೀಕೆರೆ ತಾಲೂಕಿನ ಜನತೆ ಮಾಡಿದ್ದಾರೆ. ಅವ್ರಿಗೆ ವಿಶೇಷವಾದಂತ ಅಭಿನಂದನೆ ಸಲ್ಲಿಸ್ತಾ, ಈ ಬೇಗ ತಕ್ಷಣವೇ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಲಿಲ್ಲ ಅಂದ್ರೆ ಇವತ್ತ ಏನ್ ಅರಸೀಕೆರೆ ತಾಲೂಕಿನಲ್ಲಿ ಬಂದಾಗಿದೆ, ಪ್ರತಿ ತಾಲೂಕಲ್ಲೂ ಸಹ ಬಂದಾಗುತ್ತೆ, ಹಾಸನ ಜಿಲ್ಲೆ ಸಂಪೂರ್ಣ ಬಂದಾಗುತ್ತೆ ಅನ್ನೋ ಒಂದು ಎಚ್ಚರಿಕೆನ ಇವತ್ತ ನಾನು ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರನ್ನ ರಾಜ್ಯ ಸರ್ಕಾರ ಏನ್ ಬಂಧಿಸಿರುವುದನ್ನು ಖಂಡಿಸಿ ನಾವು ಒಂದು ತಿಂಗಳಿಂದಲೇ ಈ ಒಂದು ಅಭಿಯಾನ, ಕನ್ನಡದ ಅಭಿಯಾನ ಮಾಡ್ತಾ ಇದ್ದು, ಕನ್ನಡ ನಾಮಫಲಕವನ್ನು ಹಾಕಿ ಅಂತ ಬೆಂಗಳೂರು ಆಗಿರ್ಬೋದು, ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದು, ಇವನ್ನು ಹತ್ತಿಕ್ಕಿ ರಾಜ್ಯ ಸರ್ಕಾರ ನಾರಾಯಣಗೌಡರನ್ನ ಬಂಧಿಸಿದೆ. ಕನ್ನಡ ವಿರೋಧಿತನ ತೋರ್ತಾ ಇದೆ. ಯಾವ ರಾಜ್ಯ ಸರ್ಕಾರವು ಕನ್ನಡವನ್ನು ಅವರು ನಿರ್ಲಕ್ಷಿಸಿದೆ, ಆ ಸರ್ಕಾರ ಉಳಿದಿದ್ದೇ ಇಲ್ಲ. BJP ಆಗಿರ್ಬೋದು, Congress ಆಗಿರ್ಬೋದು, JDS ಆಗಿರ್ಬೋದು, ಯಾವ ಸರ್ಕಾರಗಳು ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಕನ್ನಡಕ್ಕೆ ತನ್ನದೇ ಆದ 2000 ವರ್ಷ ಇತಿಹಾಸ ಇದೆ, ಕನ್ನಡವನ್ನು ಯಾರು ಬಳಸ್ತಾ ಇಲ್ಲ. ಅವರೇನು ಕಂದಾಯ ಕಟ್ಟಿಸ್ಕೊಂತಾರೆ, ಅದು ಬಿಟ್ರೆ ಯಾವುದೇ ಕನ್ನಡ ನಾಮಫಲಕಗಳನ್ನು 60-70% ಇರಬೇಕು ಅಂತ ಹೇಳಲ್ಲ. ಕೇವಲ ಮಾತಿಗಷ್ಟೇ ಆಡಳಿತ ಮಾಡ್ತಾ ಇದ್ದಾರೆ. ಏನ್ ಬಂದಡಿಕೆ ಸರ್ಕಾರ ಬಂದಡಿಕೆ ನಾವು ಕನ್ನಡವನ್ನು ಅಭಿವೃದ್ಧಿಗೊಳಿಸ್ತೀವಿ ಅಂತ ಹೇಳ್ತಿ ಈ ಮೂರು ಪಕ್ಷಗಳು ಸಹಿತ ಯಾವುದು ಕನ್ನಡನ ನಿರ್ಲಕ್ಷಿಸ್ತಾ ಇದೆ. ಇವಕ್ಕೆ ಸರಿಯಾದ ಪಾಠವನ್ನು ಕಲಿಸ್ಬೇಕು. ಈ ಕೂಡಲೇ ನಾರಾಯಣಗೌಡರನ್ನ ಬಿಡುಗಡೆ ಮಾಡ್ತಾ ಹೋದ್ರೆ ಇಡೀ ರಾಜ್ಯದ ಜನತೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಅರಸೀಕೆರೆ ತಾಲೂಕು ಹಾಗೂ ಕನ್ನಡಿಗರೆಲ್ಲ ಸೇರ್ಕೊಂಡು ಜೈ ಬರುವ ಚಳಿವನ್ನು ನಾವು ಮಾಡ್ತೀವಿ. ಈ ಇದೇ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.
ಪ್ರೀತಿ ಕನ್ನಡಿಗರು ಪ್ರತಿಯೊಬ್ಬರು ಅವ್ರ ಮೇಲೆ ಪ್ರೀತಿ ಇರೋದ್ರಿಂದ ಅವರೇ ವಾಲಂಟಿಯರ್ ಆಗಿ ಏನು ಪೇಪರು ಮತ್ತೆ ಟಿವಿ ಮೊಬೈಲ್ ಅಲ್ಲಿ ನೋಡಿ ವಾಲಂಟಿಯರ್ ಬಂದ್ ಮಾಡಿದ್ದಾರೆ. ಹಾಗೂ ನಾರಾಯಣಗೌಡರ ಮೇಲೆ ಕೇಸ್ ಹಾಕಿ ಅಂತದ್ದು ಏನ್ ಮಾಡ್ಬೇಕಾಯ್ತು? ಪೊಲೀಸ್ನರು ಹಾಕಿರೋದು, ಪೊಲೀಸರೇ ಕೇಸ್ ಹಾಕಿರೋದು. ಹಾಕಿರೋರಪ್ಪ siddaramaiah ನವರು. siddaramaiah ಕೈ ಹೇಳಿದ್ರೆ ಅವ್ರ್ಯಾಕೆ ಹಾಕೋರು? ಏ ಬಿಡ್ರಿ ಅಂದ್ರೆ ಬಿಡೋರು. ಇವತ್ತು IG ಇರ್ಬೋದು, DIG ಇರ್ಬೋದು, ಒತ್ತಡವನ್ನು ಏರಿ siddaramaiah ನವರು ಸರ್ಕಾರದವರು ಅವ್ರ ಮೇಲನ್ನ ಕೇಸನ್ನು ದಾಖಲೆ ಮಾಡಿಸಿದಿರಿ. ಇದು ಒಳ್ಳೆ ತರದಲ್ಲ. ನಿಮಗೇನಾದ್ರೂ ಮಾನವ ಮರ್ಯಾದೆ ಸರ್ಕಾರಕ್ಕಿದ್ರೆ ತಕ್ಷಣದಲ್ಲಿ ನಾರಾಯಣಗೌಡರನ್ನು ಬಿಡುಗಡೆ ಮಾಡಬೇಕು. ಅವ್ರು ಮಾಡ್ದಲ್ಲ ಹೋದ್ರೆ ಇಡೀ ಕನ್ನಡಿಗರಿಗೆ ಅವಮಾನ ಮಾಡ್ದಂಗಾಗುತ್ತೆ. ನೆಕ್ಸ್ಟು ಚುನಾವಣೆಯಲ್ಲಿ ಬರೀ ರಕ್ಷಣಾ ವೇದಿಕರಲ್ಲ, ಇಡೀ ಕನ್ನಡಿಗರು ರೈತರು ನಿಮ್ಮನ್ನ ಮನೆ ಕಳ್ಸೋ ಕೆಲಸವನ್ನ ಮಾಡ್ತೀವಿ. ಈಗ ಏನಾದ್ರು ತಕ್ಷಣದಲ್ಲಿ ಬಿಡುಗಡೆ ಮಾಡ್ದಲ್ಲ ಹೋದ್ರೆ ನೀವು, ಇದೊಂದೇ ಅಲ್ಲ, ಕರ್ನಾಟಕದಲ್ಲಿ ಈಗಲೇ 3 ಕೆಜಿ ಅಕ್ಕಿ ಕೊಡ್ತಾ ಇದ್ದೀರಿ. ನೀವು ರೈತರು ಮತ್ತೆ ರಕ್ಷಣಾ ವೇದಿಕರು ಜೈಲ್ಗೆ ಹೋಗೋಕೆ ನಾವು ಜೈಲ್ ಬಂದ್ ಕಾರ್ಯಕ್ರಮವನ್ನ ಇಡೀ ಕರ್ನಾಟಕದಲ್ಲಿ ಮಾಡ್ತೀವಿ. ಕಮ್ಮಿ ಅಂದ್ರೆ 50,000 ಜನ ಜೈಲ್ಗೆ ಹೋಗಕ್ಕೆ ರೆಡಿ ಆಗ್ಬೇಕಾಗತ್ತೆ. ಇದನ್ನ ಬರೀ ರಸ್ತೆ ತಡೆ ಮಾಡ್ರಾಗಲ್ಲ, ನಾವು ಬಂದ್ ಮಾಡ್ರಾಗಲ್ಲ. ಸರ್ಕಾರ ಬುದ್ಧಿ ಕಲಿಸ್ಬೇಕು ಅಂದ್ರೆ ಕಮ್ಮಿ ಅಂದ್ರು ನಾವು ರೈತ ಸಂಘರು ಹಿಂದೆ 1986ರಲ್ಲಿ ರಾಮಕೃಷ್ಣ ಸರ್ಕಾರದಲ್ಲಿ 39,000 ಜನ ಜೈಲ್ ಬಂದ್ ಕಾರ್ಯಕ್ರಮ ಮಾಡಿದ್ರು. ಅವ್ರು ಏಕತೆಗೆ ಊಟ ಹಾಕಕ್ಕಿಲ್ದಲೆ ಸರ್ಕಾರಕ್ಕೆ ತನ್ನಿತಿ ತಾನೇ ಎಲ್ಲರನ್ನು ಬಿಡುಗಡೆ ಮಾಡಿದ್ರು. ಆ ಕೆಲಸವನ್ನ ಸರ್ಕಾರ ಮಾಡ್ಬೇಕಾದ್ರೆ ನೀವು ಮಾಡಬಾರ್ದು ಅಂದ್ರೆ ತಕ್ಷಣದಲ್ಲೇ siddaramaiah ನವರು ತಕ್ಷಣ ನಾರಾಯಣಗೌಡರು ಬಿಡುಗಡೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾ ಇಡೀ ರೈತ ಸಂಘ, ಇಡೀ ರೈತರು ಅವ್ರ ಪರವಾಗಿ ನಿಲ್ಬೇಕಾಗತ್ತೆ ಅಂತ ಹೇಳ್ತಾ.
6, 7, 8 ತಿಂಗಳಿಂದಲೂ ಕೂಡ ಈ ದೇಶದ ಪರವಾಗಿ, ಧಾರ್ಮಿಕ ಪರವಾಗಿ, ರಾಜ್ಯದ ಪರವಾಗಿ, ನೀರಿನ ಪರವಾಗಿ, ಭಾಷೆಯ ಪರವಾಗಿ ಯಾರು ಹೋರಾಟವನ್ನು ಮಾಡ್ತಾ ಇದ್ದಾರೆ ಅವರೆಲ್ಲರನ್ನ ಗುರಿಯಾಗಿಸಿಕೊಂಡು ಅವರನ್ನು ಬಂಧಿಸುವುದರ ಮುಖಾಂತರ ತಮ್ಮ ತುಗಲಕ್ ಸಂಸ್ಕೃತಿಯನ್ನ, ತಮ್ಮ ಉದ್ದಟತನವನ್ನ ಸನ್ಮಾನ್ಯ siddaramaiah ನವರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಒಬ್ಬ ಮನುಷ್ಯ ಸಮಾಜ ಎಚ್ಚೆತ್ಕೊಂಡ್ರೆ ಯಾವುದನ್ನು ತಡೆಯೋದಕ್ಕಾಗಲ್ಲ ಅನ್ನೋದಕ್ಕೆ ಇದೊಂದು ಸತ್ಯ. ನಾರಾಯಣಗೌಡರು ಹೋರಾಟ ಮಾಡಿದ್ದು ಅವ್ರ ಮನೆ ಕೆಲಸಕ್ಕಲ್ಲ, ಮತ್ತೆ ಇನ್ನೊಬ್ಬರ ಪರವಾಗಿ ಅಲ್ಲ, ಈ ರಾಜ್ಯದ ಪರವಾಗಿ. ರಾಜ್ಯದಲ್ಲಿ ಎಲ್ಲ ಬೋರ್ಡ್ಗಳು ಕೂಡ ನಾಮಫಲಕಗಳು 60%ರಷ್ಟಾದ್ರೂ ನಮಗೆ ಕನ್ನಡದಲ್ಲಿ ಕಾಣಬೇಕು ಅನ್ನೋ ಉದ್ದೇಶದಿಂದ ಸನ್ಮಾನ್ಯ ನಾರಾಯಣಗೌಡರು ಹೋರಾಟ ಮಾಡಿದರು. ಅದನ್ನು ಗುರಿಯಾಗಿರಿಸಿಕೊಂಡು ಅವರನ್ನು ಇವತ್ತು ಬಂಧನವನ್ನು ಮಾಡಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಕನ್ನಡ ಇಷ್ಟೊಂದು ಮಟ್ಟಕ್ಕೆ ನಾವು ಬೆಳಿಬೇಕು ಅಂತಂದ್ರೆ ಸನ್ಮಾನ್ಯ ನಾರಾಯಣಗೌಡರ ಅವರ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಇದನ್ನು ಸಹಿಸೋದಕ್ಕೆ ಆಗಲೇ ಇರ್ತಕ್ಕಂತಹ ಈ ತುಘಲಕ್ ಸಂಸ್ಕೃತಿಯ siddaramaiah ಇವತ್ತು ಬಂಧಿಸಿದ್ದಾರೆ. ಈಗಾಗಲೇ ಬಂಧನವಾಗಿ ಸುಮಾರು 15-20 ದಿನಗಳಾಯ್ತು. ಅವರ ತಾಯಿ ಕೂಡ ಮನವಿಯನ್ನು ಮಾಡಿಕೊಂಡಿದ್ದಾರೆ ಸನ್ಮಾನ್ಯ siddaramaiah ನವರಿಗೆ. ನಾರಾಯಣಗೌಡರ ತಾಯಿ ಮನವಿ ಮಾಡಿಕೊಂಡಿದ್ದಾರೆ siddaramaiah ನವರಿಗೆ, ದಯಮಾಡಿ ನನ್ನ ಮಗನ ಬಿಡಿ ಅಂತ ಹೇಳಿ. ಆ ತಾಯಿಯ ಮಾತಿಗೂ ಬೆಲೆ ಇಲ್ಲದೆ ಇವತ್ತಿಗೂ ಕೂಡ ನಾರಾಯಣಗೌಡರನ್ನ ಬಂಧನದಲ್ಲಿಟ್ಟಿದ್ದಾರೆ. ಇವತ್ತು ಅರಸೀಕೆರೆಯಲ್ಲಿ ಬಂದ್ ಮುಖಾಂತರ ಪ್ರತಿಭಟನೆಯನ್ನು ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಇದು ಮುಂದುವರೆದಿದ್ದೇ ಆದ್ರೆ ಇಡೀ ರಾಜ್ಯದಾದ್ಯಂತ ರಕ್ಷಣಾ ವೇದಿಕೆ ಹೋರಾಟವನ್ನು ಮಾಡುವಂತ ಎಲ್ಲ ಸಾಧ್ಯತೆಗಳು ಇದೆ. ಅದನ್ನು ಎದುರಿಸುವಂತ ಧೈರ್ಯ ಕೂಡ ಸನ್ಮಾನ್ಯ siddaramaiah ನವರಿಗೆ ಬೇಕು ಅಂತ ಅನ್ಸುತ್ತೆ.
ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಊರಿನ ಹೆಮ್ಮೆಯ ಪುತ್ರರು ಆದಂತಹ ಟಿಎ ನಾರಾಯಣಗೌಡರು ಬೆಂಗಳೂರಿನಲ್ಲಿ 65% ಕನ್ನಡ ನಾಮಫಲಕವನ್ನ ಹಾಕ್ಬೇಕು ಅಂತೇಳಿ ರಾಜ್ಯಾದ್ಯಂತ ಲಕ್ಷಾಂತರ ಕಾರ್ಯಕರ್ತರನ್ನ ಕೊಂಡೊಯ್ದು ಪ್ರತಿಭಟನೆ ಮಾಡ್ತಾ ಇದ್ರು. ಈ ಪ್ರತಿಭಟನೆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಪೊಲೀಸರು ನಮ್ಮ ನಾರಾಯಣಗೌಡನ ಏಕಾಏಕಿ ಬಂಧನ ಮಾಡಿದ್ರು. ಸಾವಿರಾರು ಕಾರ್ಯಕರ್ತರುಗಳು ಪ್ರತಿಭಟನೆ ಮಾಡಕ್ಕೆ ಬಂದಿದ್ರು. ಆದ್ರೆ ಅವರಿಗೆ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಕೊಡದಂಗೆ ಬಂಧಿಸಿದ್ರು, ಬಂಧಿಸಿ ಜೈಲಿಗೆ ಕಳಿಸಿದ್ರು. ನಾವು ಕಾರ್ಯಕರ್ತರು ಪ್ರತಿದಿನ ಹೋರಾಟ ಮಾಡ್ತಾ ಇದ್ದೇವೆ. ಈಗಾಗಲೇ ಅರಸೀಕೆರೆಯಲ್ಲಿ ರಸ್ತೆ ತಡೆ, ಹಾಸನದಲ್ಲಿ ಜಿಲ್ಲಾಧ್ಯಕ್ಷರಾದ ಮನುಕುಮಾರ್ ನೇತೃತ್ವದಲ್ಲಿ ರಸ್ತೆ ತಡೆ, ಎಲ್ಲ ರಾಜ್ಯದ ವಿವಿಧ ತಾಲೂಕುಗಳಲ್ಲೂ ಇವತ್ತು ಪ್ರತಿಭಟನೆ ದಿನ ನಡೀತಾ ಇದ್ದಾವೆ. ನಾವು ನಮ್ಮ ಹುಟ್ಟೂರಿನವರಾದಂತಹ ಟಿ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು ಅಂತೇಳಿ ನಮ್ಮೂರಿನ ಎಲ್ಲರೂ ವ್ಯಾಪಾರಸ್ಥರು, ಹೋಟೆಲ್ ಉದ್ಯಮಿಗಳು, ಮಂಡಿ ವರ್ತಕರು, ಗಾರ್ಮೆಂಟ್ಸ್ ಮಾಲೀಕರು, ಎಲ್ಲ ತರ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಗಾಡಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಸಹಿತ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು ಅಂತೇಳಿ ಇವತ್ತು ತಮ್ಮ ವ್ಯಾಪಾರ ವಹಿವಾಟುಗಳನ್ನ ಬಂದ್ ಮಾಡಿದ್ದಾರೆ. ನಾವು ಪ್ರತಿಭಟನೆ ಮೂಲಕ ಹೋಗೋಕ್ಕಿಂತ ಮುಂಚೆನೆ ಅವರೇ ಸ್ವಯಂ ಪ್ರೇರಿತವಾಗಿ ಬಂಧನ ಮಾಡಿದ್ದಾರೆ. ನಾವು ನಾರಾಯಣಗೌಡರ ಬಗ್ಗೆ ಇರ್ತಕ್ಕಂಥ ಅಭಿಮಾನವನ್ನ ಅವ್ರನ್ನ ಬಿಡುಗಡೆಗೊಳಿಸಬೇಕು ಅಂತೇಳಿ ನಮ್ಮೂರಿನ ಜನರ ಒತ್ತಾಸೆ ಆಗಿದೆ. ಎಲ್ಲ ಜನರ ಒಕ್ಕೂರಿನಿಂದ ಇವತ್ತು ಬಂಧನ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ನಿಮಗೆ
ಓಟ್ ಬೇಕು ಅಂತ ಹೇಳಿದ್ರೆ ನಾರಾಯಣಗೌಡನ ಬಿಡುಗಡೆ ಮಾಡಿ, ಕನ್ನಡವನ್ನು ಉಳಿಸಿ. ನಾರಾಯಣಗೌಡರು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಸ್ಥಾಪನೆ ಮಾಡಿ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರಿಗೆ ಕನ್ನಡದ ದೀಕ್ಷೆಯನ್ನ ಕೊಟ್ಟು ನಾಡು ನುಡಿ ನೆಲ ಜಲ ಉಳಿಸಕ್ಕಂತ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಈ ನಾಡಿನ ಸಂಸ್ಕೃತಿಯನ್ನ ಉಳಿಸಕ್ಕೆ, ಈ ನೆಲದ ಸಂಸ್ಕೃತಿಯನ್ನ ಉಳಿಸೋದಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಇನ್ನು ಸ್ವಲ್ಪ ದಿನ ಹೋದ್ರೆ ಕನ್ನಡ ಮಾತಾಡ್ತಕ್ಕಂಥ ಜನನೇ ಸಿಗಲ್ಲ ನಿಮ್ಗೆ. ಬೆಂಗಳೂರಿನಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಆಂಗ್ಲ ಭಾಷೆಯ ಫಲಕಗಳನ್ನ ಹಾಕಿದ್ದಾರೆ. ನಾವು ಎಷ್ಟೇ ಬಾರಿ ಹೇಳಿದೀವಿ, ಮನವಿ ಮಾಡಿದೀವಿ. ಮಾಲ್ ಆಫ್ ಏಷ್ಯಾದವನು ಸುಮಾರು 20 ಎಕರೆ ಜಾಗದಲ್ಲಿ ದೊಡ್ಡ ಮಾಲನ್ನು ಕಟ್ಟಿ ಅಲ್ಲಿ ಪೂರ್ತಿ ಆಂಗ್ಲ ಭಾಷೆಯಲ್ಲಿ ಫಲಕಗಳನ್ನ ಹಾಕಿದ್ದ. ನಾವು ಹೋಗಿ ನಮ್ಮ ಕಾರ್ಯಕರ್ತರು ಕೇಳಕ್ ಹೋದ್ರೆ, ನಮ್ಮ ಕಾರ್ಯಕರ್ತರು ಬಿಡಿ, ನಾರಾಯಣಗೌಡರ ಮೇಲೆ ಕೇಸನ್ನು ದಾಖಲೆ ಮಾಡ್ದ. ನಾವು ಅದನ್ನು ಪ್ರತಿಭಟಿಸಿ ನಾರಾಯಣಗೌಡರು ಬೆಂಗಳೂರಿನಲ್ಲಿ ಪ್ರತಿಭಟನೆ ಕರೆದಾಗ ಪೊಲೀಸರು ಪ್ರತಿಭಟನೆ ಮಾಡಕ್ಕೆ ಅವಕಾಶ ಕೊಡ್ದಂಗೆ ಜೈಲಿಗೆ ಕಳಿಸ್ಯಾರೆ. ಜೈಲಿಗೆ ಕಳಿಸಿ ಇಷ್ಟು ದಿನ ಆದ್ರೂ ಬಿಡುಗಡೆಗೊಳಿಸಿಲ್ಲ. ನಾವು ಪ್ರತಿದಿನ ಹೋರಾಟ ಮಾಡಿ ಮಾಡಿ ಇವತ್ತು ಅರಸೀಕೆರೆ ಬಂದ್ ಕರೆ ಕೊಟ್ಟಿದ್ದೀವಿ. ಅರಸೀಕೆರೆ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. ನಾವು ಇವತ್ತು ನಿಮ್ಮ ಎಲ್ಲ ಮಾಲೀಕರು, ವ್ಯಾಪಾರಸ್ಥರು, ಮಂಡಿ ವರ್ತಕರಿಗೆಲ್ಲ ವಿಶೇಷವಾಗಿ ಧನ್ಯವಾದ ಅರ್ಪಿಸ್ತೀನಿ. ಸಣ್ಣ ಪುಟ್ಟ ವ್ಯಾಪಾರಸ್ಥರು ಸಹಿತ ಇವತ್ತು ನಾರಾಯಣಗೌಡನ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ತಮ್ಮ ವ್ಯಾಪಾರ ವಹಿವಾಟನ್ನ ಬಂದ್ ಮಾಡಿದ್ದಾರೆ. ಅವ್ರಿಗೆಲ್ಲ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ.